ಒಂದು ಮಳೆಯಾನದ ರಾತ್ರಿ. ಆಕಸ್ಮಿಕವಾಗಿ ವಿದ್ಯುತ್ ಕಡಿತವಾಗಿ ಅತ್ತಿಗೆ ನನ್ನ ಕೋಣೆಯಲ್ಲಿ ನಿಲ್ಲಬೇಕಾಯಿತು. ಮಳೆ, ಮೌನ, ಉಸಿರಾಟಗಳ ನಡುವೆ ಉಳಿಯುವ ಮನಸ್ಸುಗಳು ತಮ್ಮೊಳಗಿನ ಇಚ್ಛೆಗಳನ್ನು ಮರೆಮಾಡಲಿಲ್ಲ. ಅತ್ತಿಗೆ ಮದುವೆಯಾಗಿದ್ದರು. ಆ ರಾತ್ರಿ ನಮ್ಮ ನಡುವಿನ ಅಜಾಣದ ಭಾವನೆಗಳು ಮಿಂಚಿದವು. ಆಕಸ್ಮಿಕವಾಗಿ ವಿದ್ಯುತ್ ಕಡಿತವಾಗಿ ಅತ್ತಿಗೆ ನನ್ನ ಕೋಣೆಯಲ್ಲಿ ನಿಲ್ಲಬೇಕಾಯಿತು. ಮಳೆ, ಮೌನ, ಉಸಿರಾಟಗಳ ನಡುವೆ ಉಳಿಯುವ ಮನಸ್ಸುಗಳು ತಮ್ಮೊಳಗಿನ ಇಚ್ಛೆಗಳನ್ನು ಮರೆಮಾಡಲಿಲ್ಲ. ಅತ್ತಿಗೆ ಮದುವೆಯಾಗಿದ್ದರು. ಆ ರಾತ್ರಿ ನಮ್ಮ ನಡುವಿನ ಅಜಾಣದ ಭಾವನೆಗಳು ಮಿಂಚಿದವು. ಮಳೆ ಬೀಳುತ್ತಿದ್ದ ಸಂಜೆ. ಹೊರಗಿನ ಗಾಳಿ ತಂಪಾಗಿ ಬೀಸುತ್ತಿತ್ತು. ಮನೆಯೊಳಗಿನ ಗೊಬ್ಬರದ ವಾಸನೆ, ಚಹಾ ಸುಡುತ್ತಿರುವ ಗಡಸು ಪರಿಮಳದ ನಡುವೆ ನಾನು ಮುತ್ತಿನ ಕೋಣೆಯ ಬಾಗಿಲಲ್ಲಿ ನಿಂತಿದ್ದೆ. ಕಣ್ಣೆದುರು ಆಮ್ಲಾನವಾಗಿ ಮಳೆಯ ಹನಿಗಳನ್ನು ನೋಡುವಾಗ ನನ್ನ ಹೃದಯದ ಒಳಗಿದ್ದ ಮೂಕತೆಯೂ ಅಷ್ಟೇ ಶಬ್ದವಿಲ್ಲದೆ ನರಳುತ್ತಿತ್ತು. ಅಪ್ಪ, ಎಲ್ಲರೂ ಬಂದಿದ್ರಾ ಎಂದ ಅಮ್ಮ. ಹೌದು ಅಮ್ಮ, ಅತ್ತೆ ಮನೆಯವರು ಬಂದಿದ್ದಾರೆ, ಅತ್ತಿಗೆ ಕೂಡ ಎಂದು ಉತ್ತರಿಸಿದ್ದೆ. ಅತ್ತಿಗೆ ನನ್ನ ಗಂಡನ ಸಂಬಂಧದವರು, ಈಗ ಮದುವೆಯಾದವಳು. ಆದರೆ ಮದುವೆಯ ನಂತರವೂ ಅವಳ ನಗೆಯು, ಅವಳ ತುಟಿಗಳ ತಿರುವು ಹಾಗೂ ನನ್ನ ಕಡೆ ನೋಡಿದ ಕಣ್ಣುಗಳಲ್ಲಿ ಇರುವ ಅನೇಕ ಪ್ರಶ್ನೆಗಳು ನನ್ನ ಮನಸ್ಸನ್ನು ಗೊಂದಲಗೊಳಿಸುತ್ತಲೇ ಇತ್ತು. ಆ ರಾತ್ರಿಯಲ್ಲಿ ಎಲ್ಲರೂ ಮನೆಯಲ್ಲಿ ಇದ್ದರು. ಆದರೆ ಎಷ್ಟು ಮನೆಯಿದ್ದರೂ ಕೋಣೆಗಳ ಕಡಿಮೆ. ನಾನಿದ್ದ ಕೋಣೆಯಲ್ಲಿ ಎರಡು ಹಾಸಿಗೆಗಳಿದ್ದರೂ ಒಂದರಲ್ಲಿ ಹೊಂಡ, ಇನ್ನೊಂದರಲ್ಲಿ ಮಾತ್ರ ಮಲಗಬಹುದಿತ್ತು. ನಾನು ಇಲ್ಲಿ ನಿದ್ರೆ ಮಾಡ್ತೀನಿ ಎಂದು ಅತ್ತಿಗೆ ಬಂದು ಹೇಳಿದಾಗ ನನ್ನ ಹೊಟ್ಟೆಯಲ್ಲಿ ಏನೋ ಕಂಪನವಾಯಿತು. ಇಲ್ಲಿ ನಾನು ನಗುತ್ತ ಕೇಳಿದ್ದೆ. ಅವನ್ಯಾರೂ ಬೇರೆ ಕೋಣೆಯಲ್ಲಿ ಮಲಗಿದ್ದಾರೆ, ಅತ್ತೆಂದವರು ಅಲ್ಲೇ ಇದ್ದಾರೆ. ನಿನಗೂ ಒತ್ತಡ ಆಗಲ್ಲ, ನಾನು ಅಲ್ಲೇ ಮಲಗ್ತೀನಿ ಎಂದು ಬಂದು ನನ್ನ ಹಾಸಿಗೆ ಮೇಲಗೆ ಕೂರಿದಳು. ಅತ್ತಿಗೆ ಆ ರಾತ್ರಿ ಹಸಿರು ರೇಷ್ಮೆ ಚೂಡಿದಾರಿನಲ್ಲಿ ಇದ್ದಳು. ಚಳಿ ಅಷ್ಟೇ ತೀವ್ರವಾಗಿತ್ತು. ಅವಳ ಕೈಯಲ್ಲಿ ಚಹಾ ಪ್ಲಾಸ್ಟಿಕ್ ಗ್ಲಾಸ್. ಅವಳ ತುಟಿಗಳ ಬಳಿಯಲ್ಲಿ ಬಿಸಿಯು ಆವರಣವಾಗಿ ಮೇಲಕ್ಕೆ ಚಿಮ್ಮುತ್ತಿತ್ತು. ಆ ದೃಶ್ಯ ನನ್ನ ಹೃದಯವನ್ನು ಬಿಸಿ ಮಾಡುತ್ತಿತ್ತು. ಇಷ್ಟು ಚಳಿ, ನಿನಗೂ ಚಹಾ ಕೊಡ್ಲಾ ಅವಳು ಕೇಳಿದಳು. ಹೌದು, ಕೊಡು ಅತ್ತಿಗೆ ಎಂದು ನಾನು ಹೇಳಿ ಗ್ಲಾಸ್ ತೆಗೆದುಕೊಂಡೆ. ಅವಳ ಬೆನ್ನು ಮೇಲೆ ಬಿದ್ದುಕೊಂಡಿದ್ದ ಸೋಪ್ನ ಚಿನ್ನದ ಕೇಶ ಒಣಗದ ಮಳೆಯ ಹನಿಗಳೊಡನೆ ಮೃದು ಬಿಸುಕು ನೀಡುತ್ತಿತ್ತು. ಅವಳು ನನ್ನ ಹತ್ತಿರದ ಹಾಸಿಗೆಯ ಮೇಲೆ ಮಲಗಿದಾಗ ನಮ್ಮ ಉಸಿರಾಟಗಳು ಒಂದೇ ರೀತಿ ಕೇಳಿಸುತ್ತಿದ್ದವು, ನಿಧಾನವಾಗಿ, ಶಾಂತವಾಗಿ. ಮಗ, ಅವಳು ನಿದ್ರೆಗೆ ಮೊದಲು ಎಳೆದು ಕೇಳಿದಳು. ನಿನ್ನ ಹಾಸಿಗೆಯ ಹಿತ ಹೆಚ್ಚು ತಂಪಾಗಿಲ್ಲ, ನನ್ನ ಎದೆಗೆ ಅದು ತೀವ್ರವಾಗಿ ತಟ್ಟುತ್ತೆ.
ಏನು ಅತ್ತಿಗೆ?
ಬೆಡ್ಶೀಟ್ ಹಾಕ್ಲಾ ಎಂದು ನಾನು ಕೇಳಿದೆ. ಇಲ್ಲ, ನಿನಗೆ ತೊಂದರೆ ಆಗುತ್ತೆ. ನಾನು ಹತ್ತಿರದಲ್ಲಿ ಮಲಗಿದ್ರೆ ಚಳಿಯ ಕಡಿಮೆ ಆಗಬಹುದು ಅನಿಸ್ತಾ ಇದೆ. ಅವಳ ಮಾತು ಜಾರಿದರೂ ಅದರ ಒಳಗಿನ ಅರ್ಥ ನನ್ನನ್ನು ಕಂಪಿಸುತ್ತಿತ್ತು. ಆಕೆ ಬಂದು ನನ್ನ ಹತ್ತಿರ ಮಲಗಿದಳು. ಅವಳ ಉಸಿರಾಟ ನನ್ನ ತೋಳಿನ ಬಳಿ ಬಿಸಿಯಾಗಿ ಬೀಸುತ್ತಿತ್ತು.
ಆ ತೀವ್ರತೆಯ ಉಸಿರಿನಲ್ಲಿ ಮೌನದ ಮಾತುಗಳು ತುಂಬಿದವು. ನಾನು ಎಡಬದಿಗೆ ತಿರುಗಿದಾಗ ಅವಳ ಕೇಶ ನನ್ನ ತೋಳಿಗೆ ತಾಕಿದವು. ಅವಳ ಕೈ ಬಡಿದಂತೆಯಾಗಿ ನನ್ನ ಕೆಳಭಾಗದ ಬೆನ್ನು ಸ್ಪರ್ಶಿಸಿದಾಗ ನಾನು ಹಠಾತ್ತಾಗಿ ಬಿಸಿಯಾಗಿ ಬೆವರುತೊಡಗಿದೆ. ಆ ಸ್ಪರ್ಶ ದುರ್ಬಲವಲ್ಲ, ಅದು ತಿಳಿಯದ ಬಲವಂತದಂತೆ ತೋರಿತು. ಅತ್ತಿಗೆ ಯಾ ನಾನು ಫುಸುಗುಟ್ಟಿದಂತೆಯಾಗಿ ಹೇಳಿದೆ. ಹ್ಮ್, ಅವಳ ಪ್ರತಿಕ್ರಿಯೆ ಮೃದುವಿತ್ತು. ನೀನು ನಿದ್ರೆ ಹೋಗ್ತಿದೀಯಾ? ಇಲ್ಲ, ನಿದ್ರೆ ಬರ್ತಿಲ್ಲ ಎಂದು ಬಂದು ನನ್ನ ಕೈ ಹಿಡಿದಳು. ಮಳೆ ಶಬ್ದ, ನಿನ್ ಉಸಿರು ಶಬ್ದ, ಇವೆರಡು ಕಂಠಸಪ್ನ ಎಲ್ಲಿ ಸೇರಿದವು ಅಂತ ಗೊತ್ತಾಗಲ್ಲ ಅವಳು ಹೇಳಿದರು. ನಾನು ನಗಿದ್ದೆ. ಆದರೆ ಆ ನಗೆಯಲ್ಲಿ ನಾಚಿಕೆ, ಹೆಮ್ಮೆ, ಭಯ ಎಲ್ಲವೂ ಮಿಶ್ರವಾಗಿತ್ತು. ನನಗೆ ಒಮ್ಮೆ ನಿನ್ನ ತುಟಿ ನೋಡ್ಬೇಕು ಅಂತ ಅನಿಸ್ತಾ ಇದೆ, ಅವಳು ಗುಟ್ಟು ಗುಟ್ಟಾಗಿ ಹೇಳಿದರು. ಅತ್ತಿಗೆ ಯಾ ನಾನು ಹೇಳಿದೆ. ಆದರೆ ಶಬ್ದ ನನ್ನ ತುಟಿಗೆ ಬರುತ್ತಿದ್ದರೂ ಆತ್ಮ ಕೇಳುತ್ತಿರಲಿಲ್ಲ. ನಾನು ಬಡಿದಂತೆ ಬಗ್ಗಿದಾಗ ಅವಳು ನನ್ನ ಮುಖದ ಹತ್ತಿರ ಬಂದು ನಗಿದಳು. ಈ ಮೌನದ ತೀವ್ರತೆ ನಿನಗೆ ಗೊತ್ತಾ? ಅದರ ಅರ್ಥ ನನಗೆ ಅಷ್ಟು ಬಾರದಿರಬಹುದು. ಆದರೆ ಅದರಲ್ಲಿ ನಾನು ಬಿದ್ದಿದ್ದೇನೆ ಎಂದು ನಾನು ಉತ್ತರಿಸಿದೆ. ಅವಳು ತನ್ನ ಬೆರಳನ್ನು ನನ್ನ ಮೂಗಿನ ತುದಿಗೆ ಸಾದರೆ ನಾನು ಕಮ್ಮನಾಗಿ ನಡುಗಿದೆ. ನನಗೆ ನಿನ್ನ ಜೊತೆ ಇಡೀ ರಾತ್ರಿ ಮೌನವಾಗಿ ಮಲಗಬೇಕು. ಮಾತಿಲ್ಲದೆ, ಸ್ಪರ್ಶವಿಲ್ಲದೆ, ಕೇವಲ ಉಸಿರಾಟದ ನಡುವಿನ ಸ್ನೇಹದಲ್ಲಿಯ. ಅವಳ ಮಾತು ನನ್ನ ಕಿವಿಯಲ್ಲಿ ನದಿಯಂತಾಗಿಯೇ ಹರಿಯುತ್ತಿತ್ತು. ಆರಂಭ ಇಷ್ಟರ ಮಟ್ಟಿಗೆ ಮಾತ್ರ. ನಾವಿಬ್ಬರೂ ಒಂದೇ ಹಾಸಿಗೆಯಲ್ಲಿ ಮಲಗಿದ್ದರೂ ಮಾತುಗಳ ನಡುವೆ ಒಂದು ಗಾಜಿನ ತೆರೆಯಿತು. ಆದರೆ ಅದು ಎಷ್ಟು ನಾಜೂಕಾಗಿದ್ದರೂ ಅವಳ ಉಸಿರಿನ ತೀವ್ರತೆಯ ಕಾರಣಕ್ಕೆಂದರೆ ಅದು ನೂರಾರು ಭಾವನೆಗಳನ್ನು ತುಂಬಿತ್ತು. ಅವಳು ನನ್ನ ಬೆನ್ನು ಹಿಡಿದು ನಿದ್ರೆಗೆ ಹೋಗಿದಳು. ನಾನು ಬರುವ ಬೆಳಗಿನವರೆಗೆ ಎದೆ ತಟ್ಟಿದಂತೆ ಮಲಗದೇ ಇದ್ದೆ. ಅವಳ ಉಸಿರಾಟ ನನ್ನ ಕಿವಿಗೆ ನಾದವಾಗಿ ಕೇಳುತ್ತಿತ್ತು. ಮಳೆಯ ದಡಿದ ತಾಳವು ಇನ್ನೂ ನಿಲ್ಲಲಿಲ್ಲ. ಕೊಠಡಿಯ ಬಾಗಿಲು ಮುಚ್ಚಿದರೂ ಮಳೆಯ ನಿದ್ರಾ ಹಾಡು ಮುಗಿಯಲಿಲ್ಲ. ನಾನು ಎಡಬದಿಗೆ ತಿರುಗಿದ್ದಾಗಲೇ ನನ್ನ ಬೆನ್ನು ಹಿಂದೆ ಆಕೆಯ ಉಸಿರಿನ ಹಾಲು ಎದ್ದಂತಾಗಿತ್ತು.
ಅತ್ತಿಗೆ ಇನ್ನು.
ಜಾಗೃತಲಾಗಿದ್ದಳು ಎನ್ನುವುದು ನನ್ನ ಅನಿಸಿಕೆ. ಮಲಗಲಾ ಇನ್ನು? ಆಕೆಯ ಧ್ವನಿ ಶಾಂತವಾಗಿ ಕೇಳಿಸಿತು. ಇಲ್ಲ ಅತ್ತಿಗೆ. ಮಳೆ ಶಬ್ದದಲ್ಲಿ ನಿದ್ದೆ ಸುಲಭವಿಲ್ಲ. ನಿಮಗೂ? ಅವಳು ತುಟಿಗಳನ್ನು ಬಿಚ್ಚಿದಂತೆ ನಗುತ್ತಿದ್ದಳು. ಹೌದು, ನಿದ್ರೆಯ ಸಡಿಲತೆಯು ಈ ನದಿಯ ಶಬ್ದದಲ್ಲಿ ಹರಿದು ಹೋಗಿದೆ ಅಂತಾನೆ. ಅ ಅದೇ ಕ್ಷಣ ಆಕೆಯ ಕೈ ನನ್ನ ತೊಡೆಯ ಹತ್ತಿರಕ್ಕೆ ತಲುಪಿತು. ನಾಯಿ ನಖದಿಂದ ಎಳೆದಂತೆ ಒಂದು ತೀರಾ ಸಣ್ಣ ಸ್ಪರ್ಶ. ನಾನು ಅಂಜಿದೆಯೆಂಬಂತೆ ಜೋರಾಗಿ ಉಸಿರೆಳೆದೆ. ಆರೆ.
ಚಳಿ ತೀವ್ರವಾಗಿಲ್ಲವೇ? ಈ ಹಾಸಿಗೆಯ ಹಂಚಿಕೆ ಸಾಕಾಗುತ್ತಿಲ್ಲ ಅನಿಸುತ್ತಿದೆ. ಅವಳು ಮಾತು ಪ್ರಾರಂಭಿಸಿದಾಗ ಅವಳ ಧ್ವನಿಯಲ್ಲಿ ನಾನು ಕೇಳಿದ್ದೆ ಬೇರೆ ತಂಪಿಲ್ಲದ ಬಿಸಿ. ನಾನು ತಲೆ ತಿರುಗಿಸಿ ಅವಳತ್ತ ನೋಡಿದೆ. ಮರುಭಾಗದಿಂದ ಅಜ್ಞಾತವಾಗಿ ಬೆಳಕುವ ಮೋಹಕ ನೋಟ. ಅವಳ ಕಣ್ಣಲ್ಲಿ ಕವಿತೆಯು ಕಬ್ಬಿಣದಂತೆ ಹೊಳೆಯುತ್ತಿತ್ತು. ಬಿಸಿಯಾದ, ಬೇಸರಗೊಂಡ, ಆದರೆ ಬಯಕೆಯ ಸಂಕೇತಗಳಿಂದ ತುಂಬಿದ ಕವಿತೆ. ಅತ್ತಿಗೆ, ಅ, ನಾನು ಎಂದೆ. ನನ್ನ ಮದುವೆ ಬಳಿಕ ನನ್ನೊಳಗಿನ ಪ್ರೀತಿ ಯಾರಿಗೂ ಅನಾವರಣವಾಗಿಲ್ಲ, ಅವಳು ಪಿಟಪಿಟನೆಂದಳು. ಆದರೆ ನಿನ್ನೆ ರಾತ್ರಿ ನೀನು ನನ್ನ ಹತ್ತಿರ ಇದ್ದಾಗ ಹೃದಯ ಕಳವಳವಾಯಿತು. ನಾನು ಏನು ಮಾತನಾಡುವುದು ಎಂದು ತಿಳಿಯದೆ ಕತ್ತಲಿಗೆ ಹೆದರಿದ ಹಸಿವಾದ ಮಕ್ಕಳಂತೆ ಆಕೆಯ ಮೈಲಿನ ಹತ್ತಿರ ನನ್ನ ಕೈ ಸಾಗಿಸದೇ ಇರಲಿಲ್ಲ. ಆಕೆಯ ಬೆನ್ನು ಚುಕ್ಕೆಗಳ ತೀವ್ರ ಸ್ಪಂದನೆ ನನ್ನ ಬೆರಳಿನಿಂದ ನನಗೆ ಸ್ಪಷ್ಟವಾಗಿತು. ಮಾಡಬೇಡ ಈ ತಪ್ಪು ಅತ್ತಿಗೆ ಎನ್ನುತ್ತಿದ್ದಾಳೆ, ಆದರೆ ಅವಳ ಉಸಿರು ಜೋರಾಗುತ್ತಿದೆ. ಅವಳ ದೇಹ ನನ್ನ ತಬ್ಬುಂಡಕ್ಕೆ ಬೆರೆದು ಹೋಗುತ್ತಿದೆ. ಅವಳ ತುಟಿಯ ಸಮೀಪಕ್ಕೆ ನಾನು ನನ್ನ ಶ್ವಾಸವನ್ನು ಕಳಿಸಿದಾಗ ಅವಳು ಕಪಾಳ ಚುಂಬನೆಯೊಂದು ನಿಸ್ಸಂಶಯವಾಗಿ ನೀಡಿದಳು. ಆ ಕ್ಷಣ ಎಲ್ಲವೂ ನಿಂತಿತ್ತಂತೆ. ಮಳೆಯ ಶಬ್ದವು, ಹೊತ್ತಿನ ನಗುವು, ನಾವು ಇಬ್ಬರೂ ಕಾಲ ನಿರ್ಲಿಪ್ತವಾಗಿ ಮುದುಕನಂತೆ ನಿಲ್ಲಿಸಿದ್ದನು. ನಾನು ಅವಳ ಕೈ ಹಿಡಿದು ನನ್ನ ಎದೆಯ ಹತ್ತಿರ ತಂದು ಅದಕ್ಕೆ ದಡಕದ ಬಿಸಿ ನೀಡಿದೆ. ನಾನು ನೀನಲ್ಲ, ನಿನ್ನ ಗಂಡನ ಹಾದಿ ತೊಳೆಯುವವನಲ್ಲ. ಆದರೆ ಇವತ್ತು ನಿನ್ನ ಹತ್ತಿರ ಇರುವ ನಿಜವಾದ ವ್ಯಕ್ತಿ ನಾನು, ನಾನು ಹೇಳಿದೆ. ಅವಳು ತಿರುಗಿ ನನ್ನ ಎದೆಗೆ ತಲೆ ಹಾಕಿ ಆ ತಾಪವನ್ನೇ ಶೋಧಿಸುತ್ತಿದ್ದಳು. ಆ ಮೌನ ತಾಳದ ಮಧುರ ಸನ್ನಿವೇಶ. ನಾವು ಎಷ್ಟು ಕಾಲ ಹೀಗೆ ಒಬ್ಬರ ಎದೆಯಲ್ಲೊಬ್ಬರು ಮಿಡಿದಿದ್ದೆವು ಎಂಬುದು ನನಗೆ ಗೊತ್ತಿಲ್ಲ. ಆ ವೇಳೆ ಅವಳ ಕೈ ನನ್ನ ಹೊಟ್ಟೆ ಬದಿಯ ಸ್ಪರ್ಶವನ್ನು ಎತ್ತಿಕೊಂಡಿತು. ತೀವ್ರತೆಯ ಸ್ಪರ್ಶ. ಆ ಸ್ಪಂದನೆಗೆ ನಾನು ತುಡಿತದಿಂದ ನಿದ್ದೆ ಹದದಿಂದ ದೂರ ಸರಿಯುತ್ತಿದ್ದೆ. ಅವಳ ಸೀರೆ ಛಾಯೆಯೊಳಗೆ ನನ್ನ ಬೆರಳುಗಳು ಬಿಸಿಯಾದ ಪ್ರೀತಿಯ ಅಕ್ಷರಗಳನ್ನು ಎಳೆಸಿದಾಗ ಅವಳು ನನ್ನ ಕೈ ಮುರಿದು ಹಿಡಿದಳು ಎಂದು ನನಗೆ ಗೊತ್ತು.
ಈ ರಾತ್ರಿ ಏನು ನಡೆಯಬಾರದೀತು.
ಆದರೆ ಈ ತೀವ್ರತೆಯ ಉಸಿರು ನನಗೆ ಬೇಕಾಗಿತ್ತು. ಅವಳ ಮಾತುಗಳು ಚುಂಬನೆಯ ಶಬ್ದದಂತೆ ಹೃದಯದಲ್ಲಿ ಕಳಪೆಯಾಗುತ್ತಿದ್ದವು. ಮಂಜು ಗೆರಿಗಳ ಮಧ್ಯೆ ಆ ರಾತ್ರಿ ನಾವಿಬ್ಬರೂ ಹಾಸಿಗೆಗೆ ಅರ್ಥ ನೀಡಿದೆವು. ಮೌನ, ಮಳೆ, ಮೌಢ್ಯ ಮತ್ತು ಬಯಕೆ ನಿಲ್ಲದ ನದಿಯಂತೆ ಹರಿದು ಹೋದವು. ಆ ರಾತ್ರಿ ಹದಿಹರೆಯದ ತಾಜಾ ನೆನಪುಗಳಂತೆ ಮೂಡಿದಂತೆ ಬೆಳಗಿನ ಹಗಲು ಸ್ವಲ್ಪ ಬದಲಾದಿತ್ತು. ಬೆಳಗಿನ ರಂಜಕ ಬೆಳಕು ಆಕೆಯ ಮುಖದ ಮೇಲೆ ಬೀಳುತ್ತಿದ್ದಾಗ ನಾನು ಎದೆಯೊಳಗಿನ ತೋಳನ್ನು ಹಿಡಿದುಕೊಂಡು ಕುಳಿತಿದ್ದೆ. ಅವಳು ಎದ್ದಿದ್ದು ನನಗೆ ಗೊತ್ತಾಗಲಿಲ್ಲ. ಅವಳ ಕಣ್ಣುಗಳಲ್ಲಿ ನಿನ್ನೆ ರಾತ್ರಿ ಮಳೆಯಲ್ಲೇ ಹರಿದ ಭಾವನೆಗಳ ಸಾರ ಉಳಿದಿತ್ತು. ನೀನು ಚೆನ್ನಾಗಿದೆಯಾ? ಅವಳು ನನ್ನತ್ತ ಎಳಿದ ಕಂಠದಲ್ಲಿ ಕೇಳಿದಳು. ನಾನು ಬಾಗಿಲು ಬಳಿಗೆ ಹೋಗಿ ಮಂಗಳವಾರದ ಬೆಳಿಗ್ಗೆ ಚೆಲುವಾಗಿ ಹರಡುತ್ತಿದ್ದ ಬೆಳಕನ್ನು ನೋಡುತ್ತಿದ್ದೆ. ಹೌದು.
ನಿನ್ನೆ ರಾತ್ರಿ ನಾನಿನ್ನಷ್ಟು ಹತ್ತಿರ ನೋಡಿರಲಿಲ್ಲ ಎಂದಿದ್ದೆ, ನಾನು ಸತ್ಯವನ್ನೇ ಹೇಳಿದರು. ಅವಳು ನುಡಿಯಿಲ್ಲದೆ ನಗುತ್ತಾ ಹತ್ತಿರ ಬಂದಳು. ಅವಳ ಕೈ ನನ್ನ ಎದೆಯ ಮೇಲಿಟ್ಟು ಕೇಳಿದಳು, ಉ ನಿನ್ನ ದಡಕಿಗೆ ಏನಾಯಿತು? ನಾನು ಕೂಡ ಕೇಳಿದೆ. ನಿನ್ನ ಎದೆ ಇದನ್ನೇ ಕೇಳುತ್ತಿದ್ದ ನಿನ್ನೆ ರಾತ್ರಿ? ಅದು ಮಾತಿಗಿಂತಲೂ ಹೆಚ್ಚು ಭಾವನೆಗಳ ಆಟವಾಗಿತ್ತು. ನಾವು ಮಾತುಗಳ ಬದಲು ಕಣ್ಣಾರೆ ಅರ್ಥ ಮಾಡಿಕೊಳ್ಳುತ್ತಿದ್ದೆವು. ಅವಳ ನೆನಪಿನ ಮುಳ್ಳುಗಳು, ಅವಳ ಗಂಡನ ಬಗ್ಗೆ ಕನಸುಗಳು ಮತ್ತು ನನ್ನ ಮೊದಲ ಹೃದಯದ ಸ್ಪಂದನೆ ಎಲ್ಲವೂ ಒಂದೇ ಹಾಸಿಗೆಯ ಮೇಲೆ ತೇಲುತ್ತಿದ್ದವು. ಸಾಯಂಕಾಲದ ತವಕ. ಸಂಜೆ ಮನೆ ಮತ್ತೆ ಒತ್ತಡದಿಂದ ತುಂಬಿತ್ತು. ಎಲ್ಲರೂ ಮನೆಗೆ ಬರುತ್ತಿದ್ದಿದ್ದರು. ಆದರೆ ಅವಳ ಕಣ್ಣು ನನ್ನನ್ನೇ ಹುಡುಕುತ್ತಿದ್ದವು. ಅವಳು ಅಡುಗೆ ಮನೆಯವರೆಗೆ ಹೋಗಿ ಕಾಫಿ ತಯಾರಿಸುತ್ತಿದ್ದಾಗ ನಾನು ಆ ಮನೆಯ ಒಳಭಾಗದಿಂದ ಅವಳನ್ನು ನೋಡುವ ಬದಿಗೆ ನಿಂತು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ನಗಿದೆ. ಅವಳು ನಿಂತಿದ್ದೆಲ್ಲಿಂದ ಬಾಗಿಲಿನ ತದ್ವಿರುಗಿ ಅದೆಂಥ ಲಜ್ಜೆಯ ನಗು! ನಾನು ಪಸಿಗೊಳ್ಳುವಂತಾಗಿತ್ತು. ಕಾಫಿ ಮತ್ತು ಅಜ್ಜನ ಕೋಣೆ. ಅಜ್ಜನ ಕೋಣೆಯಲ್ಲಿ ನಾನು, ಅತ್ತಿಗೆ ಮತ್ತು ಅಪ್ಪನ ಚಿಕ್ಕ ಅಣ್ಣನ ಮಗಳು ಕೂತಿದ್ದೆವು. ಆದರೆ ನನ್ನ ಕಣ್ಣು ಮಾತ್ರ ಅತ್ತಿಗೆಯ ಮೇಲೆಯೇ ತಂಗಿತ್ತು. ಅವಳು ನನ್ನ ಹತ್ತಿರ ಇಳಿದುಕೊಂಡು ಮಾತನಾಡುತ್ತಿದ್ದರೂ ನಾನು ಅವಳ ತುಟಿ ಚಲನೆಯ ಮೇಲೆ ಗಮನಹರಿಸುತ್ತಿದ್ದೆ. ನಿನ್ನೆ ನಿನಗೆ ನಿದ್ರೆ ಬಂತಾ? ಅವಳು ಪಕ್ಕದಿಂದ ಕೇಳಿದಳು. ಅವಳ ಜೊತೆ ಹಾಸಿಗೆ ಹಂಚಿದ ಮೇಲೆ ಯಾರಿಗಾದರೂ ನಿದ್ರೆ ಬರುತ್ತಾ? ನಾನು ಉತ್ತರಿಸಿದೆ. ಅವಳು ಬೆವರಿನ ಚಿಕ್ಕದಾದ ನಗು ಜೊತೆಗೆ ಪಕ್ಕಕ್ಕೆ ತಿರುಗಿದಳು. ಯಾರೂ ಕಳವಳಿಸದಂತೆ ಆ ಮೌನದಲ್ಲಿ ನಮ್ಮ ಇಬ್ಬರ ನಡುವಿನ ಜ್ವರದ ಹುಳು ಕಚ್ಚತೊಡಗಿತು. ಅವಳ ಕೈ ನನ್ನ ಕೈಯಲ್ಲಿ. ಸಂಜೆಯ ಬಳಿಕ ಮನೆ ಜನ ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿದಾಗ ನಾನು ಫ್ರಿಜ್ ಬಳಿ ಜ್ಯೂಸ್ ತೆಗೆದುಕೊಳ್ಳಲು ಹೋಗಿದ್ದೆ. ಅತ್ತಿಗೆ ಕಿಚನ್ ಬದಿ ನಿಂತು ತಟ್ಟೆ ಒಗೆಯುತ್ತಿದ್ದಳು. ನಾನು ಪಕ್ಕದಲ್ಲಿ ನಿಂತು ಆಕೆಯ ತೊಡೆಯ ಮೇಲೆ ಕಣ್ಣಿಟ್ಟು ಮಾತಿಲ್ಲದೆ ನಿಂತೆ. ಅವಳು ತೊಡೆ ಒರೆಯುತ್ತಿದ್ದ ಕೈ ಮುಷ್ಟಿಯಿಂದ ಒಮ್ಮೆ ನನ್ನ ಕೈ ಹಿಡಿದು ಕೂಡಿ ತುಳುಕಿದಳು. ನನ್ನ ಮೈ ಒಂದೆಡೆ ಗಾಬರಿಯಿಂದ ತಳಮಳಿಸಿತು. ಅತ್ತಿಗೆ, ನಿನಗೆ ಹೀಗೆ ಮಾಡೋಕೆ ಬೇಜಾರು ಆಗ್ತಿಲ್ಲವಾ? ಅವಳು ಚಿರುನಗೆಯಿಂದ ಉತ್ತರಿಸಿದಳು. ನೀನು ಮಗನಂತೆ, ಆದರೆ ನಿನ್ನ ದೃಷ್ಟಿ ಪತಿಗೆ ಸಮಾನವಾಗುತ್ತಿದೆ. ಹೀಗಾಗಿ ನಾನು ಏನೂ ಪ್ರತಿ ನಿರಾಕರಿಸುತ್ತಿಲ್ಲ. ಅವಳ ಉತ್ತರ ನನ್ನ ಉಸಿರನ್ನು ತಡೆಯಿತು. ಮತ್ತೆ ಒಂದು ರಾತ್ರಿ. ಆ ರಾತ್ರಿ ಮಳೆ ಮತ್ತೆ ಸುರಿಯತೊಡಗಿತ್ತು. ತಂಗಿಯ ಮಗಳು ನನ್ನ ಹಾಸಿಗೆಯ ಪಾಲುದಾರಿಯಾದರೂ ಅತ್ತಿಗೆ ನನ್ನ ಮನಸ್ಸಿನ ಹಾಸಿಗೆ ಮೇಲೆ ಮಲಗಿದಳು. ಅವಳ ಮುಖ ನೆನೆದ ಶೋಭೆಯಂತೆ ಕನಸಿನಲ್ಲಿ ಬರುತ್ತಿತ್ತು. ನಾನು ಎದೆ ಮೇಲೆ ಕೈಯಿಟ್ಟು ಎದ್ದುಕೊಂಡೆ. ತಂಗಿಯ ಮಗಳು ಎಡಗಡವಾಗಿ ತಿರುಗುತ್ತಿದ್ದಳು. ನಾನಂತೂ ಮನಸ್ಸಿನಲ್ಲಿ ಮತ್ತೆ ಮದುವೆಯಾದ ಆ ಅತ್ತಿಗೆಯ ಎದೆಯ ಸ್ಪರ್ಶವನ್ನು ನೆನೆಯುತ್ತಿದ್ದೆ. ಒಂದೊಂದು ಹೃದಯ ತೀವ್ರತೆಯೊಳಗೆ. ನಾನು ನಿನ್ನ ಮನಸ್ಸಿಗೆ ಜವಾಬ್ದಾರ ಅಲ್ಲವೋ? ಅವಳು ಕಿವಿಯ ಬಳಿಗೆ ಬಂದು ನಾನು ಗೊಣಗುಟ್ಟಿದಾಗ ಕೇಳಿದಳು. ಅವಳ ಜೊತೆಯಲ್ಲಿಯೇ ಮಲಗಿ ನಿನ್ನ ನೆನಪಿನಲ್ಲಿ ಜೀವಿಸುತ್ತಿದ್ದೇನೆ. ಇದು ನನಗೆ ಸಾಕು.
ಅವಳು ದಾರಿ ಬದಲಾಯಿಸಿದಳು. ಆದರೆ ನನ್ನ ಹೃದಯದ ದಾರಿಯಲ್ಲಿ ಆಕೆಯ ಹೆಜ್ಜೆ ಗುರುತು ಮಾತ್ರ ಉಳಿದು ಹೋಯಿತು. ಮಳೆಯ ಶಬ್ದ ಈಗ ತಗ್ಗಿತ್ತು. ಬಿಸುಕು, ತಂಪು, ಬೆವರಿನ ಕಲೆಯ ನಡುವೆ ಮನಸ್ಸುಗಳು ಗಾಬರಿಯಿಂದ ತೀವ್ರತೆಗೆ ತಿರುಗುತ್ತಿದ್ದವು. ಅತ್ತಿಗೆ ನನ್ನ ಎದೆಯ ಮೇಲೆ ತಲೆ ಇಟ್ಟು ಮೌನವಾಗಿ ಮಲಗಿದ್ದಳು. ಆ ಮೌನ, ಕಣ್ಣುಗಳಲ್ಲಿ ಒತ್ತಿಟ್ಟಿದ್ದ ಆ ಭಾವನೆ ನಾನು ಮರೆಯಲು ಸಾಧ್ಯವಿಲ್ಲ. ನಿನ್ನ ಬಳಿ ಹೀಗೆ ಮಲಗಿದ್ದೆಂದರೆ ಯಾರಿಗಾದರೂ ಹೇಳದಿರೋನು ನೀನು? ಅವಳು ಕೇಳಿದ ಪ್ರಶ್ನೆ ಗಂಭೀರವಾಗಿತ್ತು. ಅತ್ತಿಗೆ, ನನ್ನ ಒಳಗೆ ನಾನೇ ಲಜ್ಜಿಸುತ್ತಿದ್ದೇನೆ. ಹೇಳೋದು ಬೇರೆ ವಿಷಯ, ಆದರೆ ನಾನೇ ಇದನ್ನು ನಂಬಲಾಗುತ್ತಿಲ್ಲ. ಅವಳು ನನ್ನ ಎದೆಯ ಮೇಲೆ ಬೆರಳುಗಳಿಂದ ಎಳೆಯುತ್ತಾ ಮೃದು ನಗೆಯೊಂದಿಗೆ ಕೇಳಿದಳು. ಅಷ್ಟೇನಾ? ನಿನ್ನ ಎದೆಯ ಗಂಟುಗಳು ನಾನೇ ಕೇಳಿದ ಪ್ರಶ್ನೆಯಿಂದ ತಟ್ಟೆ ಹೊಡೆಯುತ್ತಿವೆ. ನಾನು ಉಸಿರೆಳೆದೆ. ಮಲಗಿದ ಸ್ಥಿತಿಯಲ್ಲೇ ಅವಳನ್ನು ಬಲಕ್ಕೆ ತಿರುಗಿಸಿಕೊಂಡೆ. ಈಗ ನಾವು ಮುಖಾಮುಖಿಯಾಗಿದ್ದೆವು. ಅವಳ ಕಣ್ಣು, ಅವಳ ತುಟಿ ಅವಳ ಬಾಯಿಗೆ ಹತ್ತಿರ ಬಂದಾಗ ಕಾಲ ನಿಂತಂತೆ ಇತ್ತು. ನೀನು ಇಷ್ಟು ದಿನ ಇದಕ್ಕಿಂತ ದೂರವಿದ್ದಿ. ಇವತ್ತು ಏನು ತಿರುವು ಬಂತು? ನಾನು ದನಿಯನ್ನು ಇಳುವರಿಸಿದೆ. ಅವಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು.
ನಾನು ನನ್ನ ಗಂಡನೊಂದಿಗೆ ಸಂತೋಷ.
ಸಂತೋಷವಿಲ್ಲ, ನನ್ನ ಮೈಗೆ ಸ್ಪರ್ಶ ಅನ್ನಿಸದ ದಿನಗಳು ಕಳೆದಿವೆ. ಆದರೆ ನಿನ್ನ ಹತ್ತಿರ, ನಿನ್ನ ಈ ಮೌನ ಸಹಾನುಭೂತಿ, ನಿನ್ನ ಕಣ್ಣುಗಳ ದೃಷ್ಟಿ ನನ್ನನ್ನು ಸೆಳೆದವು. ಅವನ ಮಾತುಗಳು ಕಿವಿಗೆ ನುಗ್ಗಿದಾಗ ನಾನು ನಾಚಿಕೆ, ಗಿಲಿಟ್, ಇಚ್ಛೆಗಳ ನಡುವೆ ನಲುಗಿ ಹೋದೆ. ಆದರೂ ಆ ಕ್ಷಣದಲ್ಲಿ ನಾನು ಅವಳ ತುಟಿಯನ್ನು ಮುಟ್ಟಿದೆ. ಬಾಯಿಗೆ ಬೆವರಿನ ರುಚಿ, ಪ್ರೇಮದ ತೀವ್ರತೆ, ಭಯದ ಕಂಪನೆ ಎಲ್ಲವೂ ಸೇರಿ ಉಸಿರನ್ನು ತಡೆದವು. ಅವಳು ನನ್ನ ಎದೆಯ ಮೇಲೆ ಕಳೆಯುತ್ತಿದ್ದ ಬೆರಳನ್ನು ಬಿಟ್ಟು ನನ್ನ ಕುತ್ತಿಗೆಯ ಬಳಿ ತೊದಲು ಹಾಕಿದಳು. ತೀರಾ ಶರೀರ ತಾಕತಾಕಿ ಮಾಡಿ ಬೆರಗಾಗುವಷ್ಟು ದೊಡ್ಡ ಕನಸು ಕಾಣುತ್ತಿದ್ದೆವು. ಇದು ತಪ್ಪ? ಅವಳು ನನ್ನ ಕಿವಿಯಲ್ಲಿ ನಿಧಾನವಾಗಿ ಪ್ರಶ್ನಿಸಿದಳು. ಹೌದು, ನಾನು ಹೇಳಲೇಬೇಕಿತ್ತು. ಆದರೆ ನನ್ನ ತುಟಿಗಳು ಇಲ್ಲ ಎಂದವು. ನಾವು ಬಟ್ಟೆಯ ಛಾಯೆಗಳಲ್ಲಿ ಪರಸ್ಪರ ಹಾಯುತ್ತಿದ್ದೆವು. ನಾನು ಅವಳ ಬೆನ್ನಿಗೆ ಕೈ ಹಾಕಿ ಆಕೆಯ ಮೈಯ ಚರ್ಮದ ಮೆತ್ತನೆತನವನ್ನು ಅನುಭವಿಸುತ್ತಿದ್ದೆ. ಅವಳ ಉಸಿರು ನನ್ನ ಕಿವಿಯಲ್ಲಿ ನಲಿದಾಗ ಗಾತ್ರವಾದ ನಿಸ್ವಾಸದ ಶಬ್ದ ನಮ್ಮ ಮಧ್ಯೆ ಏಕತೆಯನ್ನು ಬಿಂಬಿಸಿತು. ಅವಳು ನನ್ನ ಕೆನ್ನೆಗೆ ಮುದ್ದಿಟ್ಟಳು. ನಾನು ಅವಳ ಎದೆಯ ಮೇಲಿಟ್ಟಿದ್ದ ಕೈಯಿಂದ ಅವಳ ನಿಟ್ಟುಸಿರಿನ ಉರಿಯನ್ನು ಅನುಭವಿಸಿದೆ. ನಾನು ಮದುವೆಯಾದವನಾಗಿದ್ದರೂ ನನ್ನ ಮೊದಲ ಪ್ರೀತಿ ನಿನ್ನ ಮಾದರಿಯ ಒಂದು ಹೆಣ್ಣುವ. ಅವಳಿಗೆ ನಾನೇ ಮೊದಲ ಸಾರ್ಥಕ ಸ್ಪರ್ಶ ಕೊಡುತ್ತಿದ್ದೆ. ಅವಳು ನನ್ನ ಮುಂದೆಯೇ ಮಂಕಾಗಿ ಹಾಸಿಗೆಯ ಮೇಲೆ ಹಾಲಾದಂತೆ ಹದವಾಗಿ ಬಿದ್ದಳು. ಅವಳ ಮೈಮೇಲೆ ನನ್ನ ತುಟಿಗಳನ್ನು ನಾನಿಲ್ಲಿ ಅಲ್ಲಿ ಇಳಿಸುತ್ತಾ ಹೋದೆ. ಅವಳು ಉಸಿರೆಳೆದಂತೆ ನಾನೂ ಆಳವಾಗಿ ಉಸಿರೆಳೆದೆ. ಈ ಪ್ರಪಂಚದಲ್ಲೇ ಉಳಿದವರಿಲ್ಲವಂತೆ ಮಳೆಯ ಶಬ್ದ, ಕಂಬಳಿಯ ತಾಪ, ಉಸಿರಿನ ಉರಿ ಮಾತ್ರ ನಮ್ಮ ನಡುವಿನ ಸಂಪರ್ಕ.
ಅವಳು ನನ್ನ ಕೈ ಹಿಡಿದು ಗಟ್ಟಿಯಾಗಿ ತನ್ನ ಎದೆಯ ಮೇಲೆ ಇಟ್ಟಳು. ಇಲ್ಲಿ ನಾನು ಬದಲಾಯಬೇಕು, ಇಲ್ಲವೇ ನೀನು. ಅವಳ ಮಾತು ಕೇಳಿದೊಡನೆಯೇ ನಾನು ತಾಳ್ಮೆ ಕಳೆದುಕೊಂಡೆ. ಅವಳ ಹತ್ತಿರ ಅಡಗಿಕೊಂಡೆ. ಆ ರಾತ್ರಿಯ ಅರ್ಥವಾಗದ ಆ ಪವಿತ್ರ ಮಾಲಿನ್ಯದ ನಡುವೆ ನಾನು ಅವಳನ್ನು ತಟ್ಟಿದ ಪ್ರತಿ ಬಾರಿ ಅವಳು ನಗುತ್ತಾ ಅರೆ ಬಾಯಿಯಾಗಿ ನನ್ನ ಹೆಸರನ್ನು ಉಚ್ಚರಿಸುತ್ತಿದ್ದಳು. ರಾತ್ರಿ ತುಂಬಿ ಹೋದರೂ ನಾವು ನಿದ್ರೆಗೆ ಸೇರಲಿಲ್ಲ. ಪ್ರತಿದಿನದ ಸಂಯಮ, ಸಂಬಂಧದ ಗಡಿಗಳೆಲ್ಲ ಅವಳ ಬೆನ್ನ ಮೇಲೆ ಬೆರಳಿಟ್ಟಾಗ ಕರಗಿ ಹೋದವು. ಸುಮಾರು ಬೆಳಗ್ಗೆ ಐದು ಗಂಟೆ. ಮಳೆಯ ತೇವ ತುಂಬಿದ ಗಾಳಿ ನಮ್ಮ ಮುಖಕ್ಕೆ ಬಡಿದಾಗ ಅವಳು ನನ್ನ ಕೈತಾಳಿ ಹೇಳಿದಳು. ಈ ಬೆಳಗಿನ ಬೆಳಕು, ನಮ್ಮ ನಡುವೆ ಮೂಡಿದ ಈ ತೀವ್ರತೆ, ಇವೆರಡೂ ಒಮ್ಮೆಯ ಮೋಜು ಆಗಬಹುದು. ಆದರೆ ನಿನಗೆ ಈ ನೆನಪು ಬದುಕು ಸಾಕು.